ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ವರ್ಕ್ ಬ್ಲೌಸ್ನ ಕಟ್ ಮಾಡ್ತಾಯಿದ್ದೀನಿ. ವರ್ಕ್ ಬ್ಲೌಸಲ್ಲಿ ಏನಪ್ಪ ಅಂದರೆ ಫ್ರಂಟ್ ಕ್ರಾಸ್ ಕಟಿಂಗ್ ಬರಬೇಕು. ಅದಕ್ಕೆ ನಾನು ಇದನ್ನು ಯಾವ ರೀತಿ ಕ್ರಾಸ್ ಕಟಿಂಗ್ ಮಾಡೋದು ಅಂತ ಹೇಳಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಬ್ಲೌಸ್ ಮೆಷರ್ಮೆಂಟ್ ಬಂದು ತರ್ಟಿ ಏಯ್ಟ್ ತರ್ಟಿ ಏಯ್ಟ್ನ ಮೆಷರ್ಮೆಂಟ್ ಇದು. ಈ ಬ್ಲೌಸಿಗೆ ನಾನು ಯಾವ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಮೆಷರ್ಮೆಂಟ್ನ ಹಾಕ್ಕೊಂಡು ಕಟ್ ಮಾಡಬೇಕು ಅಂತ ಹೇಳಿ ನಿಮಗೆ ಹೇಳ್ಕೊಡ್ತೀನಿ. ನಾನಿವಾಗ ಬ್ಯಾಕ್ನ ಮೊದಲು ಕಟ್ ಮಾಡ್ಕೋತಾ ಇದ್ದೀನಿ. ಫ್ರಂಟನ್ನು ಕ್ರಾಸಲ್ಲಿ ಮಾಡಬೇಕು, ಬ್ಯಾಕನ್ನು ಸ್ಟ್ರೈಟಾಗೆ ಮಾಡಬೇಕು. ಹಾಗಾಗಿ ನಾನು ಮೊದಲು ಬ್ಯಾಕ್ನ ಕಟ್ ಮಾಡ್ಕೋತಾ ಇದ್ದೀನಿ. ಬ್ಯಾಕಿಗೆ ಈ ರೀತಿ ಫೋಲ್ಡಿಂಗಲ್ಲಿ ಲೈನಿಂಗ್ನ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಐರನ್ ಮಾಡಿ ಇಟ್ಕೋಬೇಕು. ತರ್ಟಿ ಏಯ್ಟ್ ಮೆಷರ್ಮೆಂಟ್ ಆಗಿರೋದ್ರಿಂದ ಲೈನಿಂಗ್ ಬಂದು ಒನ್ ಟೆನ್ ಬೇಕಾಗುತ್ತೆ. ಸೊ ಒನ್ ಟೆನ್ನ ನಾನು ತೊಗೊಂಡಿದ್ದೀನಿ. ಇವಾಗ ನಾವು ಬ್ಯಾಕಿಗೆ ಅಳತೆ ಮಾಡ್ಕೊಳ್ಳೋಣ. ಫಸ್ಟ್ ನಾವು ಈ ರೀತಿ ಒಂದು ಲೈನ್ಸ್ ಹಾಕ್ಕೊಳ್ಳೋಣ. ಈ ರೀತಿ ಮೊದಲಿಗೆ ಒಂದು ಲೈನ್ಸ್ನ ಹಾಕ್ಕೋಬೇಕು ಈ ರೀತಿಯಾಗಿ. ಬ್ಯಾಕಿನ ಮೆಷರ್ಮೆಂಟ್ ಬಂದು ಹದಿನಾಲ್ಕೂವರೆ ಇಂಚು. ಹದಿನಾಲ್ಕೂವರೆ ಇಂಚಿಗೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿನೈದೂವರೆ ಇಂಚಿಗೆ ಮಾರ್ಕ್ನ ಮಾಡ್ಕೋಬೇಕು ಈ ರೀತಿ. ಡೀಪ್ ನೆಕ್ ಆಗಿರೋದ್ರಿಂದ ಮೇಲ್ಗಡೆ ಶೋಲ್ಡರ್ ಹತ್ರ ಒಂದು ಕಾಲು ಇಂಚು ಕಾಲು ಇಂಚು ಡೌನಿಗೆ ತಗೋಬೇಕು, ಅಂದರೆ ಒಳಗಡೆ ತಗೋಬೇಕು, ಈ ಕಡೆ ಅಲ್ಲ, ಈ ಕಡೆ ಒಳಗಡೆ ತಗೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಬಂದು ನಮಗೆ ಬ್ರಾಡು ಮತ್ತು ಶೋಲ್ಡರ್ ಪಟ್ಟಿ, ಅದನ್ನು ನಾವು ಫಸ್ಟು ಇಟ್ಕೋಬೇಕಾಗತ್ತೆ. ಈಗ ನನಗೆ ಇದಕ್ಕೆ ಬೇಕಾಗಿರೋದು ಬ್ರಾಡ್ ಬಂದು ಡೀಪು ಕೂಡ ಕಡಿಮೆ ಇದೆ, ತುಂಬ ಜಾಸ್ತಿ ಇಲ್ಲ. ಸೊ ಇವರ ಇದಕ್ಕೆ ಒಂದು ಮುಕ್ಕಾಲು ಇಂಚು ಬ್ರಾಡ್ನ ಇಟ್ಕೋತಾ ಇದ್ದೀನಿ. ಶೋಲ್ಡರ್ ಕೂಡ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಇವರಿಗೆ ರೆಡಿ ಎರಡು ಕಾಲು ಇಂಚು ಬರಬೇಕು. ಹಾಗಾಗಿ ನಾನು ಮೂರು ಇಂಚಿಗೆ ಮಾರ್ಕ್ನ ಹಾಕೋತಾ ಇದ್ದೀನಿ. ಶೋಲ್ಡರ್ ಪಟ್ಟಿ ಆದಮೇಲೆ ಆರ್ಮನ್ಸಿನ ಲೆಂತು, ಅವ್ರ ಆರ್ಮನ್ಸಿನ ಲೆಂತ್ ಬಂದು ಮೊದಲಿಗೆ ನಾವು ಫೈವ್ ಆ್ಯಂಡ್ ಹಾಫ್ ಇಟ್ಕೊಂಡಿರೋಣ. ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಸ್ಟ್ರೈಟಾಗಿ. ಇವಾಗ ಡೀಪ್ ಬಂದು ಹತ್ತು ಇಂಚು, ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಇವರ ಮೆಜರ್ಮೆಂಟಿಗೆ ಬ್ರಾಡ್ ಬಂದು ಮೂರು ಇಂಚು ತಗೊಳುತ್ತೆ, ಮೂರು ಇಂಚಿಗೆ ಮಾರ್ಕ್ನ ಮಾಡ್ಕೋಬೇಕು ಈ ರೀತಿ. ಈಗ ನಾವು ಇದಕ್ಕೆಲ್ಲ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ ನೀವು ಸ್ಟ್ರೈಟಾಗಿ.
ಈಗ ಇವರ ಬಾಡಿಯ ಸುತ್ತಳತೆ ಬಂದು ಮೂವತ್ತೆಂಟಾಗಿರೋದ್ರಿಂದ ಅದನ್ನು ನಾಲ್ಕು ಭಾಗ ಮಾಡಿದ್ರೆ ಒಂಬತ್ತುವರೆ ಇಂಚ್ ಬರುತ್ತೆ. ಈ ಒಂಬತ್ತುವರೆ ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ನಾವು ಎಕ್ಸ್ಟ್ರಾ ಎರಡು ಇಂಚು ಸ್ಟಿಚ್ಚಿಂಗಿಗೆ ಎರಡು ಇಂಚು ನಾವು ಕ್ಲಾತ್ನ ಬಿಡಬೇಕು. ಇವಾಗ ನಾವು ಇದಕ್ಕೆ ಈ ರೀತಿ ಕ್ರಾಸಾಗಿ ರೌಂಡ್ ಶೇಪು ಆರ್ಮೋನ್ಸ್ ರೌಂಡ್ ಏನಿದೆ ಆ ರೌಂಡಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿ ಕರೆಕ್ಟಾಗಿ ಲೆವೆಲ್ ನೋಡಿಕೊಂಡು ಈ ಸ್ಕ್ವೇರಲ್ಲೇ ಬರಬೇಕು. ಈ ರೀತಿಯಾಗಿ ರೌಂಡನ್ನ ಮಾಡ್ಕೋಬೇಕು. ಇದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ಇದು ನಾನು ಕಟ್ ಮಾಡೋಲ್ಲ, ಯಾಕಂದರೆ ವರ್ಕಲ್ಲೇ ಫಿನಿಶಿಂಗ್ನ ತೊಗೋತೀನಿ. ನಾವಿವಾಗ ಆರ್ಮೋನ್ಸ್ ರೌಂಡು ಸುತ್ತಳತೆನ ಚೆಕ್ ಮಾಡ್ಕೊಳ್ಳೋಣ ಎಷ್ಟು ಬರುತ್ತೆ ಅಂತ ಹೇಳಿ. ಈಗ ಹಾಫ್ ಇಂಚ್ ಬಿಟ್ಟು ನಾವು ಚೆಕ್ ಮಾಡ್ಕೊಳ್ಳೋಣ. ಎಂಟು ಕಾಲು ಇಂಚ್ ಬರ್ತಾ ಇದೆ. ಇವರ ಮೆಷರ್ಮೆಂಟಿಗೆ ಐದು ಮುಕ್ಕಾಲು ಇಂಚು ಡೌನ್ನ ಮಾಡಬೇಕು. ನಾನು ಐದೂವರೆ ಡೌನ್ ಮಾಡಿದ್ದೆ. ಸೊ ಈಗ ಕಾಲು ಇಂಚಿಗೆ ಮತ್ತೆ ಡೌನ್ ಮಾಡ್ಕೊಳ್ಳೋಣ. ಈ ರೀತಿ ಕಾಲು ಇಂಚಿಗೆ ಡೌನ್ ಮಾಡಿ ಮತ್ತು ಈ ಶೇಪ್ ಬರೋ ರೀತಿ ನಾವಿಲ್ಲಿ ಕರೆಕ್ಟಾಗಿ ಶೇಪ್ನ ಮಾಡ್ಕೋಬೇಕು. ಈ ರೀತಿ ಶೇಪಿಗೆ ಕರೆಕ್ಟಾಗಿ ಲೈನ್ಸ್ನ ಹಾಕ್ಕೋಬೇಕು. ಇವಾಗ ನಮಗೆ ಇದು ರೌಂಡ್ ಶೇಪು ಎಂಟೂವರೆ ಕರೆಕ್ಟಾಗಿ ಸಿಗ್ತಾ ಇದೆ. ಈ ರೌಂಡ್ ಶೇಪಿಗೆ ನಾವು ಕಾಲಿಂಚು ಕಡಿಮೆ ಇದ್ದಾಗ ಕಾಲಿಂಚನ್ನೇ ರೌಂಡ್ ಶೇಪಿಗೆ ಮಾರ್ಕ್ ಮಾಡಬೇಕು. ಈಗ ನಾವು ಅಪ್ಪರ್ ಚೆಸ್ಟಿಂದ ಡೌನ್ ಫಿಟ್ಟಿಂಗಿಗೆ ಒಂದು ಲೈನ್ಸ್ ಹಾಕೊಳ್ಳೋಣ ಸ್ಟ್ರೈಟಾಗಿ. ಅದೇ ರೀತಿ ಇಲ್ಲೂ ಕೂಡ ಸ್ಟಿಚ್ಚಿಂಗಿಗೆ ಲೈನ್ಸ್ನ ಹಾಕೋಬೇಕು. ಈಗ ನಾವು ಕೆಳಗಡೆ ಡಾಟಿನ ಮೆಷರ್ಮೆಂಟು. ಈಗ ನಮಗೆ ಇದು ಈ ರೀತಿ ಸೆಂಟ್ರು ಮಾಡಿ ಮಾರ್ಕ್ನ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋವಂಥ ಡಾಟ್ ಮೆಷರ್ಮೆಂಟ್ ಬಂದು ನಾಲ್ಕೂವರೆ ಇಂಚು, ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಎರಡೂ ಕಡೆಯೂ ಕಾಲು ಇಂಚಿಗೆ ಡಾಟಿಗೆ ಮೆಷರ್ಮೆಂಟ್ನ ಹಾಕಬೇಕು ಈ ರೀತಿ. ಇದಿಷ್ಟು ಬ್ಯಾಕ್ ಪಾರ್ಟ್ನ ಮೆಷರ್ಮೆಂಟು ಡೀಪ್ ನೆಕ್ ಆಗಿರೋದ್ರಿಂದ. ಈಗ ನಾವು ಫ್ರಂಟ್ನ ಮಾರ್ಕ್ ಮಾಡ್ಕೋಬೇಕು. ಫ್ರಂಟ್ ಕ್ರಾಸ್ ಇದೆ, ಹಾಗಾಗಿ ನಾವು ಈ ರೀತಿ ಕ್ರಾಸಲ್ಲಿ ಮೆಷರ್ಮೆಂಟ್ನ ಮಾಡ್ಕೋತಾ ಇದ್ದೀವಿ. ಫಸ್ಟಿಗೆ ಕ್ರಾಸಲ್ಲಿ ಕ್ರಾಸಿಗೆ ಮೆಷರ್ಮೆಂಟ್ ಹಾಕೊಳ್ಳೋಣ. ಫ್ರಂಟಿನ ಲೆಂತ್ ಬಂದು ಕ್ರಾಸಲ್ಲಿ ಹದಿಮೂರು ಇಂಚಿದೆ. ಹದಿಮೂರು ಇಂಚಿಗೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿನಾಲ್ಕು ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳಿ. ಈ ರೀತಿಯಾಗಿ ಕ್ರಾಸಾಗಿ ನಾವು ಮೆಷರ್ಮೆಂಟ್ನ ಮಾಡ್ಕೋಬೇಕಾಗತ್ತೆ. ನಾವು ಇಲ್ಲಿ ಎಷ್ಟು ನಮಗೆ ಬಟ್ಟೆ ಸಿಗುತ್ತೆ ಅದನ್ನು ನೋಡಿ ನಾವು ಶೇಪ್ನ ತಗೋಬೇಕು.
ಇಲ್ಲೂ ಕೂಡ ಈ ರೀತಿಯಾಗಿ ನಾವೇನು ಎಡ್ಜಸ್ಸಿಗೆ ಮಾರ್ಕ್ನ ಮಾಡ್ತಿದ್ವಿ ಅದೇ ರೀತಿಯೇ ಇಲ್ಲೂ ಕೂಡ ಮಾರ್ಕ್ನ ಮಾಡ್ಕೋಬೇಕು. ಈಗ ನಾವು ಬ್ಯಾಕಲ್ಲಿ ಏನು ಸ್ಪೇಸ್ ಬಿಟ್ಟಿದ್ವಿ ಅದೇ ಸ್ಪೇಸಲ್ಲೇ ನಾವು ಫ್ರಂಟ್ ಶೋಲ್ಡರ್ನು ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ಮುಕ್ಕಾಲು ಇಂಚು ಡೀಪಿಗೆ ಮೂರು ಇಂಚು ಶೋಲ್ಡರ್ ಪಟ್ಟಿ. ಸೊ ಇಷ್ಟು ನಮಗೆ ಶೋಲ್ಡರಿನ ಮೆಷರ್ಮೆಂಟು. ಈ ಇವರ ಡೀಪ್ ಬಂದು ತರ್ಟಿ ಏಯ್ಟ್ ಮೆಷರ್ಮೆಂಟಿಗೆ ಸೆವ್ ಸೆವೆನ್ ಆ್ಯಂಡ್ ಹಾಫ್ ಮೆಷರ್ಮೆಂಟ್ ತೊಗೊಳುತ್ತೆ. ಈಗ ನಾವು ಬ್ಯಾಕಲ್ಲಿ ಐದು ಮುಕ್ಕಾಲು ಇಳಿಸಿದ್ವಿ, ಅದೇ ರೀತಿ ಇಲ್ಲೂ ಕೂಡ ನಾವು ಐದು ಮುಕ್ಕಾಲು ಇಂಚಿಗೆ ಇಳಿಸ್ಕೊಳ್ಳೋಣ. ಇವರ ಬ್ರಾಡ್ ಬಂದು ಎರಡು ಮುಕ್ಕಾಲು ಇಂಚು. ಈ ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾವಿಲ್ಲಿಗೆ ರೌಂಡ್ ಶೇಪಿಗೆ ಆರ್ಮುನ್ಸಿನ ರೌಂಡಿಗೆ ಶೇಪ್ನ ಹಾಕೊಳ್ಳೋಣ. ಫ್ರಂಟಲ್ಲೂ ಅದೇ ರೀತಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಾಡ್ಕೊಳ್ಳಿ. ಈಗ ನಾವು ಇವರ ಮೆಷರ್ಮೆಂಟಿಗೆ ಬೈಂಡಿಂಗ್ ಪಟ್ಟಿಗೆ ಒಂದೂವರೆ ಇಂಚಿಗೆ ಮೇಲ್ ತಗೊಳ್ಳೋಣ. ಇಲ್ಲೂ ಕೂಡ ಕ್ರಾಸಾಗಿ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೋಬೇಕು. ಈಗ ನಮಗೆ ಬಾಡಿ ಫಿಟ್ಟಿಂಗಿಗೆ ಕ್ಲಾತ್ ಸಿಗ್ತಾ ಇದೆ. ಇಲ್ಲಿ ಸಾಲ್ಟೇಜ್ ಇರೋದ್ರಿಂದ ನಾವು ಪೀಸ್ ಜಾಯಿಂಟ್ ಹಾಕೋಬೇಕು. ಒಂಬತ್ತುವರೆ ಇಂಚಿಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಆರ್ಮುನ್ಸಿನ ರೌಂಡ್ನ ಚೆಕ್ ಮಾಡ್ಕೋತಾ ಇದ್ದೀನಿ. ಎಂಟೂವರೆ ನನಗೆ ಕರೆಕ್ಟಾಗಿ ಸಿಗ್ತಾ ಇದೆ. ನಾನು ಇನ್ನು ಯಾವುದೇ ರೀತಿ ಇಲ್ಲಿ ಫಸ್ಟು ನಾನು ಬ್ಯಾಕಲ್ಲಿ ಐದೂವರೆ ಇಂಚ್ ಇಟ್ಟಿದ್ದೆ, ಆವಾಗ ನನಗೆ ಕಾಲು ಇಂಚು ಕಡಿಮೆ ಬಂತು. ಸೊ ಐದು ಮುಕ್ಕಾಲು ಇಟ್ಕೊಂಡ್ಮೇಲೆ ಸರಿ ಹೋಯಿತು. ಈಗ ನಾನು ಫ್ರಂಟಿಗೆ ಅದೇ ಐದು ಮುಕ್ಕಾಲನ್ನ ಇಟ್ಕೊಂಡಿದ್ದೀನಿ. ಈಗ ಯಾವುದೇ ರೀತಿ ಕೊರಾಯಿಸೋ ಅಂಥದ್ದಿಲ್ಲ. ಸೊ ಈಗ ಫ್ರಂಟು ಕರೆಕ್ಟಾಗಿದೆ. ಇವ್ರ ಮೆಷರ್ಮೆಂಟಿಗೆ ಡಾಟಿನ ಪಾಯಿಂಟ್ ಬಂದು ಹತ್ತು ಕಾಲು ಇಂಚಿಗೆ ತಗೊಳುತ್ತೆ. ಲೆಂತ್ ಜಾಸ್ತಿ ಇಲ್ಲ, ಹಾಗಾಗಿ ಈಗ ನಾವು ಇದಕ್ಕೆ ಕರೆಕ್ಟಾಗಿ ಸೆಂಟ್ರ್ಗಳಿಗೆ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ. ನಾನಿದು ಕೂಡ ಈ ಡಾಟ್ಗಳು ಎಲ್ಲ ಬ್ಲೌಸಲ್ಲೂ ಹೇಳ್ದಂಗೆ ಎಲ್ಲ ಬ್ಲೌಸಲ್ಲೂ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಟೂ ಇಂಚಸ್ಸಿಗೆ ಟೂ ಇಂಚಸ್ಸಿಗೆ ಮಾರ್ಕ್ನ ಮಾಡ್ಕೊಳ್ಳಿ ಅಂತ. ಎಲ್ಲ ಸೇಮ್ ಬರುತ್ತೆ ಮೆಷರ್ಮೆಂಟು. ತುಂಬ ಚಿಕ್ಕ ಸೈಜ್ ಆದರೆ ಮಾತ್ರ ಕಡಿಮೆ ಬರುತ್ತೆ. ಸೊ ಇವರ ಇದಕ್ಕೆ ಮೆಷರ್ಮೆಂಟ್ ಬೇಕಾಗಿರೋವಂಥದ್ದು ಒಂದು ಕಾಲು ಇಂಚು. ಈ ಒಂದು ಕಾಲು ಇಂಚಿಗೆ ಡಾಟ್ನ ಮಾಡ್ಕೋಬೇಕು. ಇನ್ನೆಲ್ಲವೂ ಎರಡೆರಡು ಇಂಚಿಗೆ ಮಾರ್ಕ್ ಬರುತ್ತೆ. ಒಂದು ಒಂದು ಇಂಚು ಒಂದು ಪಾಯಿಂಟ್ ಬರುತ್ತೆ.
ಈಗ ಈ ಪಾಯಿಂಟ್ಗಳಿಗೂ ಮಾರ್ಕ್ನ ಮಾಡ್ಕೊಳ್ಳಿ. ಇದಿಷ್ಟು ಕ್ರಾಸ್ ಕಟ್ಟಿಂಗ ಮೆಷರ್ಮೆಂಟು. ಈ ರೀತಿ ಕ್ರಾಸಾಗಿ ಬ್ಲೌಸ್ ಸ್ಟಿಚಿಂಗ್ ಬರುತ್ತೆ. ಯಾಕೆ ಕ್ರಾಸ್ ಕಟ್ಟಿಂಗ್ನ ಕೆಲವರು ಕೇಳ್ತಾರೆ ಅಂದರೆ ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿರುತ್ತೆ, ಮೊದಲಿಂದ ಹಾಕಿ ಎಲ್ಲೋ ಒಂದು ಕಡೆ ಸ್ಟಿಚ್ ಮಾಡಿಕೊಟ್ಟಿರ್ತಾರೆ, ಬಟ್ ಅದು ಅವರಿಗೆ ಕಂಫರ್ಟಬಲ್ ಇರುತ್ತೆ, ಹಾಗಾಗಿ ಅದನ್ನು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಅವರಿಗೆ ಮತ್ತೆ ನಾರ್ಮಲ್ ಬ್ಲೌಸ್ನ ಹೊಲ್ಕೊಟ್ರೆ ಹಾಕೊಳ್ಳೋಕೆ ಹಿಂಸೆ ಅನಿಸುತ್ತೆ. ಸೊ ಕೆಲವೊಬ್ಬರಿಗೆ ಕಂಫರ್ಟಬಲ್ ಇದೆ ಅನ್ನೋದಕ್ಕೋಸ್ಕರನೇ ಕ್ರಾಸ್ ಕಟ್ಟಿಂಗ್ನ ಕೇಳ್ತಾರೆ. ಕ್ರಾಸ್ ಕಟ್ಟಿಂಗ್ ಕೇಳಿದ್ರಲ್ಲ ಹೆಂಗೆ ಹೊಲಿಯೋದು ಅಂತ ಹೇಳಿ ತುಂಬ ಕಷ್ಟಪಡೋದಾಗಲಿ ಯೋಚನೆ ಮಾಡೋದಾಗಲಿ ಇಲ್ಲ. ಸೊ ನಾವೇನು ಸ್ಟ್ರೈಟಾಗಿ ಕಟ್ ಮಾಡಿರ್ತೀವಿ ಅದನ್ನೇ ಸ್ವಲ್ಪ ಕ್ರಾಸಾಗಿ ಇಟ್ಕೊಂಡು ಇಟ್ಕೊಂಡ್ರೆ ಕ್ರಾಸ್ ಕಟ್ಟಿಂಗ್ ಆಗುತ್ತೆ. ನಾವು ಲೈನಿಂಗಲ್ಲಿ ಮಾತ್ರ ಕ್ರಾಸ್ ಕಟ್ಟಿಂಗ್ ಅಲ್ಲ, ರೆಡಿ ಬಟ್ಟೆ ಏನಿರುತ್ತೆ ಅದರಲ್ಲೂ ಅದರಲ್ಲೂ ಕೂಡ ಕ್ರಾಸ್ ಕಟ್ಟಿಂಗೇ ಇರಬೇಕು. ನಾನು ವರ್ಕು ಕೂಡ ಕ್ರಾಸಾಗೇ ಮಾಡಿಸಿದ್ದೀನಿ. ಸೊ ಹಾಗಾಗಿ ಈ ಬ್ಲೌಸ್ ಅವರಿಗೆ ಕರೆಕ್ಟ್ ಆಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಇದಿಷ್ಟು ಫ್ರಂಟಿನ ಕಟ್ಟಿಂಗು. ಈಗ ನಾವು ಸ್ಲೀವ್ಸ್ನ ತೊಗೊಳ್ಳೋಣ. ಸ್ಲೀವ್ಸು ಕೂಡ ಈ ರೀತಿ ನಾಲ್ಕು ಫೋಲ್ಡಿಂಗಲ್ಲಿ ಇಟ್ಕೋಬೇಕು. ಈ ರೀತಿಯಾಗಿ ನಾಲ್ಕು ಫೋಲ್ಡಿಂಗ್ ಮಾಡಿ ಇಟ್ಕೊಳ್ಳಿ. ಈಗ ನಾವು ಹಾಫ್ ಇಂಚಿಗೆ ಒಂದು ಸ್ಟ್ರೈಟಾಗಿ ಲೈನ್ಸ್ ಹಾಕೊಳ್ಳೋಣ. ಅವರ ಸ್ಲೀವಿನ ಮೆಷರ್ಮೆಂಟ್ ಬಂದು ಎಂಟೂವರೆ ಇಂಚು, ಎಂಟು ಎಂಟೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಅದಾದಮೇಲೆ ಅವರಿಗೆ ಆರ್ಮೋನ್ಸ್ ರೌಂಡು ಅಂದರೆ ಆರ್ಮೋನ್ಸಿನ ಲೆಂತ್ ಬಂದು ಮೂರುವರೆ ತೊಗೊಳುತ್ತೆ. ಮೂರುವರೆಗೊಂದು ಮಾರ್ಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ಅವರ ಕೈಯ ಸುತ್ತಳತೆ ಬಂದು ಐದು ಮುಕ್ಕಾಲು ಇಂಚು, ಐದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಏಳುವರೆ ಇಂಚು, ಏಳುವರೆ ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಸ್ಟ್ರೈಟಾಗಿ ಒಂದು ಲೈನ್ಸ್ ಹಾಕೊಳ್ಳಿ. ಅದೇ ರೀತಿ ಇಲ್ಲೂ ಕೂಡ ಒಂದು ಲೈನ್ಸ್ ಹಾಕೋಬೇಕು. ಇವ್ರದ್ದು ಬಾಡಿ ಮೆಷರ್ಮೆಂಟ್ ಕರೆಕ್ಟ್ ಇದೆ, ಎಲ್ಲೂ ಡಿಫ್ರೆನ್ಸ್ ಇಲ್ಲ. ಬಾಡಿ ಏನು ಮೆಷರ್ಮೆಂಟ್ ಇದೆ ಅದೇ ಮೆಷರ್ಮೆಂಟೇ ಕೈ ಇರೋದ್ರಿಂದ ಇವ್ರದ್ದು ಕರೆಕ್ಟ್ ಇದೆ ಮೆಷರ್ಮೆಂಟು. ಒಂದು ತರ್ಟಿ ಏಯ್ಟ್ ಮೆಷರ್ಮೆಂಟಲ್ಲಿ ಏನು ಸ್ಲೀವ್ಸ್ ಬರಬೇಕು ಅದು ಕರೆಕ್ಟಾಗಿ ಬಂದಿದೆ. ಹಾಗಾಗಿ ಎಲ್ಲೂ ಚೇಂಜಸ್ ಇಲ್ಲ. ಈ ರೀತಿ ಒಂದು ರೌಂಡ್ ಶೇಪಿಗೆ ಮಾರ್ಕ್ ಮಾಡ್ಕೋಬೇಕು.